ರಾಣಿ ಚೆನ್ನಮ್ಮನವರ ಇತಿಹಾಸ ಹಳ್ಳಿಯಿಂದ ದಿಲ್ಲಿಯವರೆಗೆ ತಿಳಿಸುವ ಕಾರ್ಯವಾಗಬೇಕು. ಮೈಸೂರು ದಸರಾದಂತೆ ಕಾಕತಿಯ ಕಿತ್ತೂರು ಉತ್ಸವವು ವಿಜೃಂಭಣೆಯಿಂದ ನಡೆದಾಗ ಮಾತ್ರ ಬೆಳಗಾವಿ ಜಿಲ್ಲೆಗೆ ಮೆರುಗು ಬರುತ್ತದೆ ಎಂದು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಮತ್ತು ಲೋಕೋಪಯೋಗಿ ಸಚಿವ Satish ಜಾರಕಿಹೊಳಿ ಹೇಳಿದರು. ಚೆನ್ನಮ್ಮನ ತವರೂರು ಕಾಕತಿಯಾಗಲಿ ಕಿತ್ತೂರಿನಲ್ಲಾಗಲಿ ಪ್ರಾಧಿಕಾರದ ಅನುದಾನವನ್ನು ಬಳಸಿ ಹಲವಾರು ಅಭಿವೃದ್ಧಿಗಳನ್ನು ಕೈಗೊಳ್ಳಲಾಗಿದೆ. ಅಲ್ಲದೆ ಸಾರ್ವಜನಿಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಾಗಿದೆ. ಇನ್ನುಳಿದ ಬೇಡಿಕೆಗಳನ್ನು ಕೂಡ ಶೀಘ್ರದಲ್ಲೇ ಪೂರ್ಣಗೊಳಿಸಲಾಗುವುದು. ರಾಣಿ ಚೆನ್ನಮ್ಮಾಜಿ ಮಾಡಿದ ಹೋರಾಟ, ಯುದ್ಧ, ಅವರ ತ್ಯಾಗ ಬಲಿದಾನಗಳು ನಮ್ಮೆಲ್ಲರಿಗೂ ಮಾದರಿ. ಅವರ ಆದರ್ಶಗಳನ್ನು ನಾವು ಮೈಗೂಡಿಸಿಕೊಳ್ಳಬೇಕು. ಮೈಸೂರು ದಸರಾ ನೋಡಲು ಜನರು ಆಗಮಿಸುವಂತೆ ಕಾಕತಿ ಉತ್ಸವವು ವಿಜೃಂಭಣೆಯಿಂದ ನಡೆದಾಗ ಮಾತ್ರ ಬೆಳಗಾವಿ ಜಿಲ್ಲೆಗೆ ಮೆರುಗು ಬರುತ್ತದೆ ಎಂದರು.
ನಾವು ಈ ಉತ್ಸವವನ್ನು ಕಾಕತಿಯಿಂದ ಪ್ರಾರಂಭ ಮಾಡಿ ನಂತರ 3 ದಿನಗಳ ಅದ್ದೂರಿ ಕಾರ್ಯಕ್ರಮವನ್ನು ನಾವು ಕಿತ್ತೂರಲ್ಲಿ ಮಾಡ್ತಾ ಇದ್ದೀವಿ. ಸೊ ಅದೇ ಮಾದರಿಯಲ್ಲಿ ಇವತ್ತು ತಮ್ಮೆಲ್ಲರ ಸಮ್ಮುಖದಲ್ಲಿ ಬಹಳ ಉತ್ಸಾಹದಿಂದ ಅದ್ದೂರಿಯಾಗಿ ಮೆರವಣಿಗೆ ಇರ್ಬೋದು, ಅದು ಚೆನ್ನಮ್ಮಾಜಿ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡಿದ್ದೇವೆ. ಈಗಾಗಲೇ ನಮ್ಮ ಉಪನ್ಯಾಸಕರಾದ ಪಟೇಲ್ ಅವರು ಬಹುಶಃ ಪ್ರಥಮ ಬಾರಿಗೆ ಹೆಚ್ಚು ವಿಷಯಗಳನ್ನು ನಮಗೆಲ್ಲ ತಿಳಿಸುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ನನಗೂ ಕೂಡ ಇದು ಕಿತ್ತೂರು ಉತ್ಸವ ಅಂದರೆ ಮಹಿಳೆಯರ ಉತ್ಸವ ಅಂತ ಭಾಳ ಹೆಮ್ಮೆ ಇರ್ತದೆ. ಯಾಕಂದರೆ ವಿಶೇಷವಾಗಿ ಇಲ್ಲಿ ಕೂಡ ಹೆಚ್ಚು ಮಹಿಳೆಯರು ಭಾಗವಹಿಸ್ತಾರೆ, ಕಿತ್ತೂರಿನಲ್ಲಿ ಕೂಡ ಹೆಚ್ಚು ಜನ ಇಲ್ಲಿ ಮಹಿಳೆಯರು ಭಾಗವಹಿಸುತ್ತಾ ಇದು ಕಿತ್ತೂರು ಮಹಿಳೆಯರ ವಿಶೇಷವಾದ ಕಾರ್ಯಕ್ರಮ ಅಂತ ಕೂಡ ನಾನು ಇವತ್ತು ಭಾವಿಸ್ತಾ ಇದ್ದೇನೆ. ಈ ಕಿತ್ತೂರು ಉತ್ಸವದ ನಡೆಯುವಂಥ ಸಂದರ್ಭದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ನಾವು ಮಾಡ್ತಾ ಇದ್ದೀವಿ. ಒಂದು ಕಡೆ ಉತ್ಸವ ಇದ್ದರೆ, ಇನ್ನು ಕಳೆದ 10 ವರ್ಷಗಳಿಂದ ಆ ಪ್ರಾಧಿಕಾರದಿಂದ ಅದು ಕಾಕತಿಯಲ್ಲಿ ಇರ್ಬೋದು ಅಥವಾ ಕಿತ್ತೂರಿನಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ ರಸ್ತೆ ಇರ್ಬೋದು, ಕೋಟೆ ಅಭಿವೃದ್ಧಿ ಇರ್ಬೋದು, ಅಥವಾ ದ್ವಾರ ಬಾಗಿಲನ್ನು ಮಾಡುವಂಥ ಪ್ರಯತ್ನ ತಮ್ಮ ಬೇಡಿಕೆ ಮುಖಾಂತರ ನಾವು ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದೀವಿ. ಇದರ ಜೊತೆಗೆ ಕಳೆದ ಸುಮಾರು ವರ್ಷಗಳಿಂದ ಸಾರ್ವಜನಿಕ ಅಭಿವೃದ್ಧಿ ಕಾರ್ಯಗಳನ್ನು ಈ ಭಾಗದಲ್ಲಿ ಮಾಡುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಈ ಸಾರಿ ರಸ್ತೆಗೆ ಅಭಿವೃದ್ಧಿಗೆ ಈಗಾಗಲೇ ಸಿದ್ದು ಅವರು ಹೇಳ್ದಂಗೆ ನಾವು ಪೂಜೆಯನ್ನು ಮಾಡಿದ್ವಿ. ಅದರ ಕೆಲಸ ಕೂಡ ಬೇಗ ಪ್ರಾರಂಭ ಆಗ್ತದೆ ಅಂತ ನಾವು ಈ ಸಂದರ್ಭದಲ್ಲಿ ಭಾವಿಸಿ, ಇನ್ನು ಹಲವಾರು ಬೇಡಿಕೆಗಳನ್ನು ತಾವು ನಮ್ಮ ಮುಂದೆ ಇಟ್ಟಿದ್ರೆ ಅದನ್ನು ಬರುವಂಥ ದಿನಗಳಲ್ಲಿ ಹಂತ ಹಂತ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ, ವಿಶೇಷವಾಗಿ ಕಿತ್ತೂರು ಚೆನ್ನಮ್ಮಾಜಿ ಹೆಸರು ಈ ಉತ್ಸವದಿಂದ ದಿಲ್ಲಿಯವರೆಗೆ ಮೂಡಿಸುವಂಥ ಪ್ರಯತ್ನ ತಮ್ಮ ಮುಖಾಂತರ ಆಗಿದೆ.
ಅದ್ರ ಜೊತೆಗೆ ಅವ್ರು ಮಾಡಿರುವಂಥ ಹಲವಾರು ಜನಪರ ಕಾರ್ಯಕ್ರಮ ಇರ್ಬೋದು, ನಮ್ಮ ರಕ್ಷಣೆಗೆ ಹೋರಾಡಿದಂಥ ವಿಷಯಗಳಿರ್ಬೋದು, ಆ ಕಾಲದಲ್ಲಿ ನಮಗೆ ಸಾಕಷ್ಟು ಹೊಸ ವಿಚಾರಗಳನ್ನ ಹೇಳುವಂಥ ಪ್ರಯತ್ನ ಸುಮಾರು 100 ವರ್ಷಗಳ ಹಿಂದೆ ಕಿತ್ತೂರಿನಲ್ಲಿ ನಡೆದು ನಮಗೆಲ್ಲ ಒಂದು ಮಾರ್ಗದರ್ಶನ ಅಥವಾ ಇತಿಹಾಸ ಅಂತ ಹೇಳಬೇಕಾಗ್ತದೆ. ಸೊ ಆ ಹಿನ್ನೆಲೆಯಲ್ಲಿ ಈ ಉತ್ಸವದಿಂದ ಅವರ ಅನೇಕ ಕಾರ್ಯಕ್ರಮವನ್ನು, ಅವರ ಆದರ್ಶಗಳನ್ನು ನಾವು ಮೈಗೂಡಿಸೋದು ಭಾಳ ಅವಶ್ಯಕತೆ ಇದೆ. ಸೊ ಅದಕ್ಕೆ ಚೆನ್ನಮ್ಮಾಜಿ ನಮಗೆಲ್ಲ ಮಾದರಿ ಆಗಬೇಕು. ಅವರ ಉತ್ಸವದಿಂದ ನಮ್ಮ ಬೆಳಗಾವಿ ಜಿಲ್ಲೆಗೆ ಕೂಡ ಒಂದು ಮೆರುಗು ಬರಬೇಕು. ಈ ಉತ್ಸವ ನೋಡಲಿಕ್ಕೆ ಇಡೀ ರಾಜ್ಯ ತುಂಬ ಯಾವ ರೀತಿ Mysuru Dasara ನೋಡ್ಲಿಕ್ಕೆ ನಾವು ಮೈಸೂರಿಗೆ ಹೋಗ್ತೀವಿ, ಆ ರೀತಿ ಕಿತ್ತೂರು ಉತ್ಸವ, ಕಾಕತಿ ಉತ್ಸವ ನೋಡ್ಲಿಕ್ಕೆ ಕೂಡ ಜನ ಬೇರೆ ಕಡೆಯಿಂದ ಬಂದಾಗ ಅದು ಯಶಸ್ವಿ ಆಗ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ವಿಶೇಷವಾಗಿ ತಾವೆಲ್ಲ ಚೆನ್ನಮ್ಮಾಜಿ ಬಗ್ಗೆ ಬಹಳಷ್ಟು ಅಪಾರ ಗೌರವವನ್ನು ಇಟ್ಕೊಂಡಿರುವಂಥ ಜನ, ಅವರ ಮಾಡಿರುವಂಥ ಹಲವಾರು ಕಾರ್ಯಗಳಿಗೆ ತಾವು ಸ್ಫೂರ್ತಿ ತುಂಬುವಂಥ ಕೆಲಸ ತಾವು ಮಾಡ್ತಾ ಇದ್ದೀರಿ. ತಾವು ಹೇಳಿದಂಥ ಯಾವುದೇ ಅಭಿವೃದ್ಧಿ ಕೆಲಸ ಇರ್ಬೋದು ಅಥವಾ ಇನ್ನಿತರ ಯಾವುದೇ ಕಾರ್ಯಕ್ರಮವನ್ನು ನಮ್ಮ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ವತಿಯಿಂದ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಕಾಕತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವರ್ಷಾ ಮುಚ್ಚಂಡಿಕರ್, ಉಪಾಧ್ಯಕ್ಷೆ ರೇಣುಕಾ ಕೋಳಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಾಗರ್ ಪಿಂಗಟ್ ಸೇರಿದಂತೆ ಇನ್ನುಳಿದವರು ಉಪಸ್ಥಿತರಿದ್ದರು. Vinod Kolkar, KNN Kannada News, Belagavi.